ಮಾಡ್ತೀನಿ ರೀ. ಹಸಿ ಟೊಮೆಟೊ ಬಂದೇವ್ರಿ. ಕ್ಯಾಮ್ರಾಮನ್ ಬಾ, ಈಚೆಗ್ ಬಾ, ನೀಚೆಗ್ ಬಾ. ಅಯ್ಯ, ಹಂಗೆ ಹೋಗಿ ಬಿಡು. ಇಲ್ಲೇನ ಬರ್ತೇನೆ ನಿನ್ನ ನಿನ್ನ. ಬೇರೆ ಎಲ್ಲರಿಗೂ ಸ್ವಾಗತ ಇದೆ ಇವತ್ತಿನ ವಿಡಿಯೋದಾಗ. ಇವತ್ತಿನ ವಿಡಿಯೋದ ವ್ಲಾಗ್ನಾಗ ಏನಪ್ಪಾ ಅಂದ್ರ, ಇವತ್ತಿನ ವ್ಲಾಗ್ನಾಗ ಒಂದು ವಿಡಿಯೋ ಅದ್ರಿ, ಅದ್ರ ನೀರಿಗೆ ಹಾಡಾದ್ರಿ, ನೀರಿಗೆ ಬಾರ ನೀ ಚೆನ್ನೈತಿ. ಅದ್ರೊಳಗ ಇವ ಇದ್ರ ಇದು ಲೇಡೀಸ್ ಗೆಟಪ್ ಇವ ಹಾಕೋತಾನ್ರಿ, ನಾ ಇದ್ರ ಇದು ಗಂಡಸ್ರ ಗೆಟಪ್ ಹಾಕ್ತೀನಿ ರೀ. ಹಾಕಿಸಿನ ಇದ್ರ ನೋಡ್ರಿ ಇಲ್ಲಿ ಸೀರೆ ಉಡ್ಸ್ಕಿಸಿನ ಅದೇ ಕೊಡ ತೋರ್ಸು, ಇದು ಕೊಡ ವರ್ಷ ಕಿಸಿನೇ ಅದೊಂದು ವಿಡಿಯೋ ಮಾಡ್ತೀವ್ರಿ. ನೀರಿಗೆ ಬಾ ನೀ ಚೆನ್ನೈತಿ ನೋಡ್ರಿ. ಈಗ ವಿಡಿಯೋ ಇಷ್ಟ ಆಯ್ತಿತ್ತು ಲೈಕ್ ಮಾಡ್ರಿ. ಹಂಗೆ ಜರ ಕಾಮಿಡಿ ವಿಡಿಯೋ ಅದ್ರಿ ನೋಡ್ರಿ. ಇವ್ರು ನಮ್ದು ಇವ್ರು ಮೆಂಬರ್ಗಳು ಹಾರ್ರಿ ಇವ್ರು. ಹಾಂ ಹಾಂ ಈಗ ರೀ ಪೈಲಿ ಇವನಿಗೆ ರೆಡಿ ಮಾಡ್ತೀವ್ರಿ. ಈಗ ಏನಪ್ಪಾ ಅಂದ್ರ ಸನಿ ಬಜಾರ ಏನಪ್ಪಾ ಅಂದ್ರ ಈಗ ಇವನ್ ಪೈಲಿಗ ಇದು ಇದು ಚಲೋ ಹಿನೇ ಬಳಿ ತಂದೀವ್ರಿ ಹೋಗಿ ಗೋಟವ್ರಿ. ಇದು ಗೋಟ್ ಬರ್ಲೇನ್ಲೇ ಕೈ ದೊಡ್ಡ ತಮ್ಮವನು.
ಹ್ಮ್.
ಹಾ ಬರ್ತೇನ್
ಬರಂಗಿಲ್ಲ.
ಬರ್ಲಿಲ್ಲ. ಇದು ವಿಡಿಯೋ ಕ್ಯಾನ್ಸಲ್, ಇದು ಐಡಿಯಾ ಕ್ಯಾನ್ಸಲ್ ರೀ. ಏನು ಯಾಕಪ್ಪ ಅಂದ್ರೆ ಇದು ಕೈಗೆ ಬರ್ಲಾಗ್ಯಾವ್ರಿ ಇವನಿಗೆ. ಬಳಿ ಬಿ ಸಣ್ಣವು ಸಣ್ಣ ಅಂತ ಹೇಳ್ಬೇಕಲ್ಲ, ಸಣ್ಣ ಹತ್ತವತ್ತೆ ಹೊಡಿತಾವ ಬಿಡು. ಕೈ ದೊಡ್ಡವು ಇವನು. ಹೋಲ್ ಬಿಡು, ಯಾ
ಬರೀ ಏನಾರ ಮಾಡೈತಾರ.
ಹೋಲ್ ಬಿಡು. ಬಳಿ ಇವೆಲ್ಲ ತೆಗಿತೀರಿ, ಕ್ಯಾನ್ಸಲ್. ಇದು ಕಿಶದಾಗ ಇಟ್ಕೋತೀನಿ ರೀ. ಹೊಸ ಮಂದಿ ಬರ್ಬೇಕು, ನಾವು ಅವನೇ ಇಲ್ಲ. ಹಾ ತೆಗಿತೀನಿ ರೀ. ತೆಗೆದು ಏನು ಮಾಡ್ತೀನಿ, ಸೀರೆ ಉಡಿಸ್ತೀನಿ. ಸೀರೆ ತೊಂಬಿ ಕ್ಯಾಮ್ರಾಮ್ಯಾನ್, ಸೀರೆ ತೊಂಬಿ ಸೀದಾ ಹಿಡಿ ಹೊಸ ಮಂದಿ. ಸೀರೆ ಹರಿದ ನಾವು ಕಿಲಿ ಇದು ಎಲ್ಲಿ ಹಿಂಗೆ ಇದು ಮಾಡು, ಹಿಂಗೆ ತಿರ್ಕ ತಿರುಗಿ ಹಿಂಗೆ ತಿರುಗಿ ತಿರುಗು. ಹಾಂ ತಿರುಗಿ. ಹಾಂ ಈ ಪ್ಯಾನ್ ಹಿಡಿ, ಪ್ಯಾನ್. ಅಯ್ಯೋ ಇದು ಕಂಟೆ ಬಂದ್ ಕಂಟೆ ವಿಡಿಯೋ ಮಾಡೋದು ಐರನ್ ಕಂಟೆಲಿಲ್ದ್ರೆ ಜಾಗ ಇಲ್ಲ ಅವಾಗ. ಹಾಂ ಹಾಂ ಸರಿ. ಈ ಕಡೆ ಹಾಕೋತಾರೆ, ಈ ಕಡೆ ಇದಿರುತ್ತೆ. ಹ್ಞೂ ಬರೋಬರ್ಲ
ಹ್ಮ್.
ಹಿಂಗೆ ಹಿಂಗೆ ಹತ್ತು ನಾಚ್ಕೋಡಟ.
ಹ್ಮ್.
ಹಾಂ ನಾಚ್ಕೋಡ. ಇದು ಇದು ಇತ್ತ ಇಲ್ಲಿ ಇದು ಬಗ್ಲನ್ ತೋತಾರೆ ಆಗತ್ತೆ, ಇಲ್ಲಿ ತೋತಿರಿ ಇಲ್ಲಿ ತಂದು ಇಲ್ಲಿ ಟೊಂಕ ತಿರ್ತೀನಿ.
ಮತ್ತೆ ಕ್ಯಾಮ್ರಾಮನ್.
ಇಲ್ಲೇ ಐತಿನ ಕ್ಯಾಮ್ರಾ.
ಹ್ಞೂ ಬೀಳ್ತದೇನು ಸರಿತಲ್ಲ, ಸರಿ ಇಲ್ಲ?
ಹ್ಮ್ ಹ್ಮ್ ಹ್ಮ್.
ಹಾಂ ಹಾಂ ಟಿಕೆತಾರ ಮರ ಅವೆಲ್ಲ ರೊಕ್ಕ ಕೊಡ್ತೀನಿ.
ಸರ್ದಿತ್ತಂತು. ಹಾ, ಟಿಕಳಿ ಚಂದಿಗೆ ಟಿಕಳಿ ಚಂದ ಹೇಳ ಕಿಲ್ಲ ಹೋಗದು.
ಹಾಂ ಏ ಮನೆ ಭಯ ಎಲ್ಲರೂ ಇಲ್ಲ
ಹ್ಮ್ ಹ್ಮ್.
ಖರೆ.
ಹ್ಞೂ ಭಯ ಇಲ್ಲ.
ಬೈತರ್ಕೆ ಆತ್ನಿ ಅವನಿ.
ಏ ಬೈತದ ಹೇಳಗೆ ಹತ್ತಲ್ಲ, ಹಂಗೆ ಮಾಡಮ್ ಮುಸಲ್ಮಾನ್ ಹೆಣ್ಮಕ್ಳು ಮಾಡಮ್ ನಿಮಗೆ.
ಹಾ ಹಾ, ಏನ್ ಆಕ್ಟಿಂಗ್ ಏನ್ ಮಾಡ್ಬೇಕಪ್ಪ ಅಂದ್ರೆ ಈಗ ಈಗ ತಲೆ ಮ್ಯಾಗ ಹಿಂಗ ಇರೋದು, ನೀ ಹಿಂಗ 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 ಇವ ಹಿಡಿತಾನ ಇಲ್ಲಿ, ನೀವ್ ನಿಂದಿರ್ತಾನ ಹಿಂಗ್ ತೊಂದ್ ಕಿಸ ಹಿಂಗ ಅನೆ ತಲೆ ಮ್ಯಾಗ ತಗೋದ್, ಹಿಂಗ ಹಿಂಗ್ ತಗೋದ್ರಿ, ತೊಂದ್ ಕಿಸ ನೀರಿಗೆ ಬಾಚನ ಹಿಂಗ ಹೋಗೋದು. ನಾನು ನಿನ್ ಮಗ್ಲಕ್ ಮಗ್ಲಕ್ ಬರ್ತಾ. ಹಾ, ನಾನು ಗೆಟಪ್ ಮಾಡ್ಲಿ, ನಾನು ಜರ ಇದು ಮಾಡ್ತೇನೆ, ಜರ ಗೆಟಪ್ ಚೇಂಜ್ ಮಾಡ್ತೀನಿ ರೀ. ಹಸಿ ಕೊಟ್ಟು ಬಂದೀವ್ರಿ. ಕ್ಯಾಮ್ರಾಮನ್ ಬಾ, ಈಚಿಗ್ ಮಾ, ನೀ ಈಚಿಗ್ ಬಾ. ಅಯ್ಯ ಹಂಗೆ ಹೋಗಿಬಿಡು, ಈಚಿಗ್ ಬಾ. ಎಲ್ಲಿ ಹೋದ ಇವ? ನೀ ಈಚಿಗ್ ಬರ. ನೀ ಇವನಿಗೆ ತೋರಿಸ್ತೇವ, ನಮ್ಮಿಬ್ರಿಗೆ ತೋರ್ಸಿಗ. ಇನ್ಮ್ಯಾಗ ನಮ್ಮಿಬ್ರಿಗೆ ತೋರಿಸ್ಬೇಕು. ನೀನು ನಮ್ಮಿಬ್ರಿಗೆ ತೋರಿಸ್ಬೇಕು. ಇಲ್ಲಿ ಹಾಡಾರ ನೋಡಿ. ಇದು ಸರಿ. ಹಿಂಗೆ ಇಲ್ಲಿ. ಇದು ನೋಡ. ಏ ಹೊಡಿಬೇಡ ನೀ ಸೀರಿ. ಹಾ, ಏನ್ ಮಾಡಪ್ಪ ಅಂದ್ರ ಈಗ ನೀರಿಗೆ ಬಾ ಚೆನ್ನ ಅಂದ್ರ ನೀ ಈಗ ಹಿಂಗ್ ಬರೋದು, ನೀ ಹಿಂಗ್ ಹಿಂಗ್ ಬರೋದು. ನಾ ಹಳದ್ ಕೊಡ ತಗೋ. ಹಾ, ಕೊಡ ತಗೊಂಡ್ ಕಿಸಿನ ಬಿಸಿಲು ಏನ್ ಸೀರಿ?
ಅಣ್ಣ, ಅದು ಸ್ವಿಚ್ ಇದು ಐತ ಅಣ್ಣ, ಬಂದೈತಿ ಇದು.
ಬ್ಯಾಲೆ ಹಿಂಗ್ ಸಾವ್ಕಾಶ ಹಂಗ ಹೋಗ್ತಿ, ಹೋಗ್ ನೋಡು. ಹಿಂಗ ನಾನು ನಿನ್ ಸಂಗಡ ಬರ್ತೇನೆ. ನಿನ್ ಕಾಲಾಗ ಇದು ಮೂರ್ ಚಪ್ಪಲ್. ನೀ ಚಲೋ ಅದಿ ನಡಿ, ಈ ಕಡೆ ಕಂಟಿನ್ಯೂ ನಡ್ತಾನೆ. ಈ ಬಾ, ಹಿಂದಕ್ ಬಾ. ಹಾ, ಈಗ ಈ ಕೀಕಿಲ್ ತಂದ್ ನಡ್ಕೋತ ಹೋಗೋದು. ನೀ ನೋಡು, ಅದಕ್ಕೆ ಅವ್ರು ಬರ್ತಾನ ಬಾಕು ಮುಂದೆ ಬಂದ್ರಲ್ಲ ಹಿಂದಕ್ಕೆ ಸರಿ ನೀ. ಹಾ, ಈಗ ಏನ್ ಮಾಡೋದು? ನೀ ಇಲ್ಲಿ ಬಂದಿಲ್ಲ, ನಾ ಹಳದ್ ಕೊಡ ತೆಗಿತೀನಿ, ಹಿಂಗ್ ಹಿಂಗ್ ಮಾಡ್ತೀನಿ, ಕುಣಿದಂಗ ಮಾಡ್ತೀನಿ ನಾನು. ಅದನ್ನ ಮತ್ತೆ ಕೊಡ ತೆಗೆದು ತೆಳಗಿಡ್ತೀನಿ, ಮತ್ತೆ ಹಿಂಗ್ ಹಿಂಗ್ ಕೈ ಇರ್ತದಲ್ಲ, ಕೈ ಹಿಂಗ್ ತಿರ್ಸೋ ಇದ್ದೀನ ಹಂಗ. ಅವ್ರ ಟಿವಿ ನೋಡ್ತೇನೆ, ಹೆಣ್ಮಕ್ಳು ತಿರ್ಸ್ತಾರಲ್ಲ. ಹಾ ಹಾ ಹಾ, 1 2 3 ಸ್ಟಾರ್ಟ್. ಇಲ್ಲೇನ ಬರ್ತೀನಿ ನಿನ್ನ ನಿನ್ನ ಕೊಡದ ಈ ಕಡೆ ನೋಡು, ನಿನ್ನ ಕೊಡದ. ತಡಿಲ್ಲ, ಇಲ್ಲ ಮಾಡ, ಇಲ್ಲ ಕಟ್ ಮಾಡು. ಆಯ್ತು ನಿಲ್ಲದು. ಅದೇ ಜಗದಾಗ ಎಲ್ಲಾರು ಆಗಲತ್ತಲ್ಲ, ಮಕ್ಕೋತನ ಆಡ ಮಕ್ಕೋತನ ಕಂಟೆಗೆ ಆಯ್ತಂದ್ರ ಅದು ಸೀರೆ ಉಸ್ತ್ರಿ. ಅದಕ್ಕೆ ನಾವ್ ಏನ್ ಮಾಡ್ತೀವಿ, ಸೀರೆ ನಮ್ಮ ಉಡಿಸ್ತೀನಿ ಅವ್ನಿಗೆ. ಆಗ ಇದು ತಪ್ಪೈತ್ರಿ.
ಅದು ಕಲರ್ ಕಲರ್ ಗೊತ್ತ. ಕಷ್ಟ ಬರ್ಲಿ.
ಬಾಳ ದೂರ ಆಗಲ್ಲ ನೀ ಆಟದು. ಚಾಲು ಮಾಡಿ. ಹೋಗು ನಿಲ್ಲೇನ ಬರ್ತೀನಿ ನಿನ್ನ ನಿನ್ನ ಕೊಡದಾನೆ.
ಹೇಳ್ರಿ, ಫೈನಲಿ ವಿಡಿಯೋ ಕಂಪ್ಲೀಟ್ ಆಗ್ಯದ್ರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಧನ್ಯವಾದಗಳು.